ಏನ್ ಅನ್ಕೋತಾರೆ, ರಿಯಲ್ ಲೈಫಲ್ಲೂ ಬಿಡು ಏನೇನ್ ಮಾಡಿರ್ತಾರೋ, ಅಪ್ಪ ಅಮ್ಮ ಕೇಳಲ್ವೇನೋ ಹೇಳಲ್ವೇನೋ ಅನ್ನೋರು ಇದ್ದಾರೆ.
ಅಂದ್ರೆ ಬಹಳಷ್ಟು ಜನ ಬೋಲ್ಡ್ ಅಂತಂದ್ರೆ ಬೋಲ್ಡ್ ಆಗಿ ಬಟ್ಟೆ ಹಾಕೊಳ್ಳೋದು ಅಂತ ಅಷ್ಟೇ ಅನ್ಕೊಂಡಿದ್ದಾರೆ.
ಹ್ಮ್, ಹ್ಮ್.
But according to me, bold ಅಂತ ಬಂದಾಗ ನಾವು ಡೇರಿಂಗ್ ಆಗಿ ಏನನ್ನ ಫೇಸ್ ಮಾಡ್ತೀವಿ, ನಾವ್ ಏನ್ ಹಿಸ್ಟ್ರಿ ಕ್ರಿಯೇಟ್ ಮಾಡ್ತೀವಿ, ಅದು ಬೋಲ್ಡ್ನೆಸ್ ಅಂತ ಅಂದ್ರೆ I think we are in the right path ಅಂತ ನನ್ಗನ್ಸುತ್ತೆ.
Yes.
ನೀವಾಗಿರ್ಬೋದು, ನಾನಾಗಿರ್ಬೋದು, ನಂತರ ಸಾವಿರಾರು ಜನ ಆರ್ಟಿಸ್ಟ್ ಆಗಿರ್ಬೋದು, ನಿಮ್ ತರ ನೂರಾರು ಜನ MC, anchors, ಇನ್ಯಾರೋ ಆಗಿರ್ಬೋದು. ನಮ್ಗೆ ಏನೇನೋ ನಮ್ದೇ ಆಗಿರುವಂತಹ ಒಂದು ದಾರಿ ಇರುತ್ತೆ, ಒಂದು ಕರಿಯರ್ ಚೂಸ್ ಮಾಡ್ಬೇಕಂತ ಇರುತ್ತೆ.
ಹ್ಮ್.
ನಮ್ಮ ಮನೆಯಲ್ಲಿ ನಮ್ಮ ತಂದೆ ಮುಂದೆ ಎದ್ದು ನಿಂತ್ಕೊಂಡು ಮಾತಾಡೋದನ್ನು ಕೂಡ ನಾವು ಬೋಲ್ಡ್ನೆಸ್ ಅಂತ ಅಂತೀವಿ. ಯಾಕಂದ್ರೆ ತಂದೆ ಮುಂದೆ ಮಾತಾಡೋ ಧೈರ್ಯ ಎಲ್ರಿಗೂ ಇರಲ್ಲ.
ಹ್ಮ್. ಇರಲ್ಲ. ಹೌದು.
ಇವಾಗ ಎಕ್ಸಾಂಪಲ್, ನಮ್ಮ ಅಕ್ಕಂಗಿಲ್ಲ, ನಾನು ಮಾತಾಡ್ತೀನಿ ಅಂದ್ರೆ ಏನೋ ಒಂದು ಇರುತ್ತೆ.
ಹ್ಮ್. ಹ್ಮ್, ಹ್ಮ್, ಹ್ಮ್.
ಅವ್ರಿಗೂ ಕೂಡ ಅದು ಖುಷಿ ಇರುತ್ತೆ. ಮೇ ಬಿ ನಮ್ಮ ಮುಂದೆ ಹೇಳ್ಕೊಳಲ್ಲ.
ಹೌದು.
ಅವ್ರಿಗೂ ಕೂಡ "ಏ, ನನ್ ಮಗಳು ಇಷ್ಟು ಧೈರ್ಯವಾಗಿ ಮಾತಾಡಿದ್ಲು ಗುರು" ಅಂತ ಅವ್ರಿಗೂ ಇರುತ್ತೆ.
ಹ್ಮ್, ಹ್ಮ್.
ಬಟ್ ಅಂದ್ರೆ ಹೇಳ್ಕೊಳ್ಳೋ ಅಂತ ಅವ್ರ ಜನ್ರೇಷನ್ ಬೇರೆ, ಅವ್ರು ಎಕ್ಸ್ಪ್ರೆಸ್ ಮಾಡೋಂತ ಜನರೇಷನ್ ಅವ್ರಲ್ಲ.
ರೀತಿ ಬೇರೆ. ಹೌದು.